ನಾವು ಕೊಣ್ಣೂರಿಂದ ರೀ ಸರ, ಕೊಣ್ಣೂರಿಂದ ರೀ. ಮತ್ತ್ ರೀ ಸಂಘ ಈಗ ಅರ್ಧಕ್ಕರ್ಧ ಹಿಂಗ ಸಬ್ಸಿಡಿ ಅಂತ ಹೇಳಿ ತಗೊಂಡರ್ರಿ. ಈಗ ಕಂತುಗಳು ಅವ್ರ ಸರ್ಗಳ ಬರಾಕತ್ತಾರ್ರಿ, ಕಟ್ಟಾಕ ಕಟ್ ಅಂತ ಹೇಳ್ರಿ. ಅದು ಹೊತ್ತೇರ್ ಹೊಡೆದ ಈಗ 8 ದಿನದಾಗ ನಾಲ್ಕು ನಾಲ್ಕ ಸಂಘಗಳದಾವ್ರ ತುಂಬೂರಿ ಅವು ಅಂತ ನಮ್ಗ ಅಂತೆ ಆಗಂಗಿಲ್ರಿ. ನಮಗ್ ಒಟ್ಟ ಮಣ್ಣಾಯಿ ಮಾಡುವಂಗ್ ಮಾಡ್ರಿ. ಅದ್ ತಗೊಂಡ್ ಅರ್ಧ ಅರ್ಧ ಬಂದಾವ್ರಿ. 50,000 ತಗೊಂಡ್ರಿ ಅರ್ಧ ಅವ್ರಿಗೆ ಕೊಟ್ಟೈತ್ರಿ. ಇನ್ಸೂರೆನ್ಸ್ ಅದು ಕೂಡಿ ಕೇಸಿಂದ 17 18 ನಮಗ್ ಬಂದಾವ್ರಿ. ಆಯ್ತು ಒಟ್ಟ ತುಂಬಿಲ್ಲ. ಈಗ ಒಂದ್ ಕಂತ್ ಎಲ್ಲಾ ತುಂಬ್ಕೊ ಅಂದ ಅಂತ ಅಂತಾಳ್ರಿ ಆಕಿ ಬರೇ ರೀ. ಹಾ, ಒಂದ್ ಕಂತ್ ಎಲ್ಲಾ ತುಂಬ್ಕೋರಿ ಕೊಡ್ತಾನ ಅಂತ ಅಂತಾಳ. ಮುಂದಿನ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ?
ಫೈನಾನ್ಸ್ದಾಗ 50,000 ರೂಪಾಯಿ ಲೋನ್ ತಗೊಂಡಿದ್ವಿ. ಫೈನಾನ್ಸ್ದಾಗ ರೀ 50,000 ರೂಪಾಯಿ ಲೋನ್ ತಗೊಂಡಿದ್ದೀರಿ. 25,000 ರೂಪಾಯಿ ಅರ್ಧ ಅಮೌಂಟ್ ಅವರ NGO office ಅಂತ ಹೇಳಿ ಅರ್ಧ ಅಮೌಂಟ್ 25,000 ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ 24 ಕಂತ ಪ್ರತಿಯೊಂದು ಫೈನಾನ್ಸ್ ಕಂತುಗಳು 24 ಕಂತ ಬರ್ತಾವ್ರಿ. ಆ 24 ಕಂತ ನಾವ ಕಟ್ತಾನ ಅನ್ನತ್ತಿದ್ರು. ಅನ್ನೋದ್ಲೆ ಬಡ ಮಂದಿ ದುಡ್ಡಿನ ಆಶೆಕ್ಕಾಗ್ರಿ ಅಟ ಬಡತನ ಜಲ್ದಿ ಹೆಂಗಾರಪ್ಪ ಒಂದು ಗುಜಾರ್ ಸಾಧಿಸ್ಕೋಬೇಕು ನಾವ್ ಅಂತ ಹೇಳ್ರಿ. ಎಲ್ಲಾರು ಕೂಡಿ ಮಾಡ್ರೆ ಒಂದ್ ಏನೋ ಆಗ್ತೈತಿ, ನಾವ್ ಬಡತನದವು ಏನೋ ಅಂತ ಹೇಳ್ರಿ. ಆಸಕ್ತಿ ಇದ್ದ ದುಡ್ಡಿನ ಆಸಕ್ತಿ ಇದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. 24 ಕಂತ ಅವ್ರ ಕಟ್ತಾನ ಅನ್ನೋದ್ಕಲೆ ಲೋನ್ ತಗ್ಸ್ಕೊಂಡ್ರಿ. ಈಗ 14 ಕಂತ 15 ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತ್ತಿಲ್ರಿ. ಹಾ, ಅರ್ಧ ಕಟ್ಟಿದಾರ್ರಿ. 10ನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. 11ನೇ ತಿಂಗಳದಿಂದ ಅಮೌಂಟ್ ಬರಾತಿಲ್ರಿ. 11ನೇ ತಿಂಗಳದಿಂದ ಕಂತ ಕಟ್ಟಾಕ
ನಮೂ ಈಗ ಒಂದ ಎರಡ್ ಆಗ್ಯಾವ.
ಈಗ 15 ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಈಗ 11ನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡಮಂದಿ ಏನ್ ಮಾಡ್ತಾರ್ರಿ, 9 10 ನಮ್ಮ ಸಂಘ ತಕೊಂಡವು. ಇನ್ ಮುಂದ್ ನಮಗ್ ಕಟ್ಟಿದ್ರ ಆಗುದಿಲ್ಲ. ಪೂರ್ತಿ 24 ಅಂತ ನೀವು ಕಟ್ತಾನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಲಿಂದ ಕಟ್ಟಾಕ ಆಗುದಿಲ್ಲ. ಫೈನಾನ್ಸರ್ಗಳ 20 ಮಂದಿ 15 ಮಂದಿ ಬಂದ್ ಬಾಗಿಲು ನಿಲ್ಲಾತಾರ್ರಿ. ಅವ್ರ ನಿಂತ್ರಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾವು, ನಮಗ್ ಕಟ್ಟಾಕ ಆಗುದಿಲ್ಲ ಅಂತಾರ್ರಿ ಅವ್ರು.
ಒಂದ್ ಕಂತಾರ 2400.
ಒಂದ್ ಕಂತ ಒಂದ್ 50,000 ರೂಪಾಯಿಕ 2,800 ರೂಪಾಯಿ ಐತ್ರಿ ಒಂದ್ ಒಂದ್ ಕಂತಗ್ರಿ. ಹಂಗ 9 ಲೋನ್ ತೆಗದಾರ್ರಿ. 9 ಅಂದ್ರ ಒಂದ್ ಮೆಂಬರಿಂದ 30,000 ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ 30,000 ರೂಪಾಯಿ. ಗಂಡ ಹೆಂಡತಿ ನಾವ್ ದುಡಿದ್ರು 30,000 ರೂಪಾಯಿ ನಮ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ. ನೀವ್ ಹಿಂಗ್ 24 ಕಂತ ಕಟ್ತಾನ ಅಂದ್ರಂದ್ರ ನಾವ್ ತಗಸ್ತಿರಾಕಿಲ್ಲ ಸಂಘ. ನಾವ್ ಅರ್ಧ ಆಟ ಕಟ್ತಾವಂದ್ರ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ ನಾವ್ ಎಷ್ಟ್ ದುಡಿತಿದ್ರಲ್ಲ ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವ್ 24 ಕಂತ ಕಟ್ತಾನ ಅಂದ್ರ ಹೆಂಗ ಈಗ ಅರ್ಧಕ್ಕ ಕೈ ಬಿಡಾತೀರಿ ಅಕ್ಕ. ನೀವ್ ಬಿಟ್ರಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ್ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನ ಅಂತೈತ್ರಿ ಬಡ ಮಂದಿರಿ. ಫೈನಾನ್ಸರ್ 10 ಜನ 19 ಜನ ಬಂದ್ ಬಂದ್ ಬಾಗ್ಲಿ ನಿಲ್ಲತ್ತಾರಿ.
ಆ ಫೈನಾನ್ಸರ್ ರೀ ಈ ಸಂಘ ನಡೆಸ್ತಾನ ಅಂದ್ರಿ ಅಕ್ಕ ರೀ ಅನ್ನೋದಕ್ಕೆ ನಾವು ಬಡ್ತನ ಮಂದಿ ರೀ, ಆಶೆಗ್ ಬಿದ್ದೀವ್ರಿ, ಬಡತನ ಜನ ರೀ. ನಮ್ಗೇನ್ ಭಾಳ ರೊಕ್ಕ ಮಾಡ್ಕೋಬೇಕಂತ ಯಾರಿಗೂ ಆಸೆ ಇರಾಕಿಲ್ರಿ. ಹೆಂಗೋ ಈಗ ಇಡೀ ಜೀವನ ಅನ್ನ ಇದ್ದಿದ್ದಷ್ಟನ್ನ ಸಹಿಸ್ಕೋಬೇಕಂತ ಅವ್ರ ಮನಸ್ಸು ಬಡ ಜನದ್ರಿ.
ಆಯ್ತು, ನಾವೇನ್ ಮಾಡ್ಬೇಕು ಹೇಳಿ, ನಮ್ ಕಡೆದು ಏನಾಗ್ಬೇಕು ನಿಮ್ಗ?
ನಮ್ ಫೈನಾನ್ಸರ್ ಕಿರಿಕಿರಿ ಭಾಳ ಮಾಡತ್ತಾರ್ರಿ.
ಫೈನಾನ್ಸ್ ಅವ್ರ ನಮ್ಮ ಮನಿಗ್ ಬರ್ದಂಗ್ರಿ ಅವ್ರು.
ಆ ಫೈನಾನ್ಸ್ ಕಂತ ಎಲ್ಲ ಕಟ್ಟಿಸ್ರಿ. ಫೈನಾನ್ಸರ್ ಕಿರಿಕಿರಿ ಮಾಡಪ್ಪ ಅಂದ್ರ ಬಡ ಮಂದಿ ಎಲ್ಲ ಸಾಯಿ ಪರಿಸ್ಥಿತಿ ಬಂದೈತ್ರಿ. ಒಂದ್ ಐದು ಐದು ಒಬ್ಬೊಬ್ರು ಏನ್ ಮಾಡಿದಾರೆ, ಇನ್ನು ಮಠ 10ನೇ ತಿಂಗಳ ಮಠ ದುಡ್ಡು ಸಾಲ ತೆಗದಾರ್ರಿ. 2022ರಿಂದ 2024ರ ಮಟ ಸಾಲ ತೆಗದಾರ್ರಿ. ಹಿಂದಿನ ಕಂತೆಲ್ಲ ಅಕ್ಕ ಕಟ್ಟಿದಾರ್ರಿ. ಈ 2024 10ನೇ ತಿಂಗಳ ಮಟ ಕಂತ ಕಟ್ಟಿದಾರ, 11ನೇ ತಿಂಗಳಿಂದ ಅಮೌಂಟ್ ಕಟ್ಟಿಲ್ರಿ.
ಈಗ ಅವಳ ಕಟ್ಟಾಳ.
ಈಗ ನಿಮ್ಮದಾತ.
ಹಾ, ಒಬ್ಬೊಬ್ರು 10ನೇ ತಿಂಗಳದಾಗ ಲೋನ್ ತೆಗದಾರ್ರಿ, ಒಬ್ಬರು 9ನೇ ತಿಂಗಳದಾಗ ಲೋನ್ ತೆಗ್ದ
ಮತ್ತೆ ಒಬ್ಬೊಬ್ರು ಈ ಫಸ್ಟ್ ತೆಗದಾರ ಬರೀ
ಬೇರೆ ಬೇರೆ ಡೇಟ್
ಆಗಸ್ಟ್ನಾಗ ಲೋನ್
ಬೇರೆ ಬೇರೆ
ಇಲ್ಲ.
ತಕೊಂಡಾರ್ರಿ.
ತೆಗದಾರ. ಒಂದು ಫೈನಲ್ದಾಗ ನಾಲ್ಕು ನಾಲ್ಕು ಕಡೆ ತೆಗದಾರ್ರಿ ಅವ್ರು.
ಹಾ ಹಾನ್ರಿ,
ಆಯ್ತು, ಈಗ ಮುಂಚೆ ಎಲ್ಲ ಅವಳ ತುಂಬ್ಯಾಳ.
ಹಾನ್ರಿ, ತುಂಬಿದಾರ್ರಿ.
ತುಂಬೋಳ.
ಹಾ, ಈಗ ತುಂಬಾನಿಲ್ರಿ, ಇನ್ನು ಮಟ್ಟ ಕಟ್ಟಿದಾರ್ರಿ. ಸಂಘ ಚಂದ ನಡ್ಸ್ಕೊಂಡ್ ಬಂದಾರ್ರಿ. ಈಗ ಬಡಮಂದಿ ಏನ್ ಮಾಡಿದಾರೆ, ಹಿಂದ್ ಕಟ್ಟಿದಾರು 14 ಕಂತ ರೀ. ಈಗ ಸದ್ಯಕ್ಕೆ ಏನ್ 4 ಕಂತ 5 ಕಂತಾನು ಆಗಿದಾವ್ರಿ. ಆ ಮುಂದ ಫೈನಾನ್ಸ್ ಯಾರು ಬಡಜನಕ್ಕ ಕಟ್ಟಾಕ ಆಗ್ವಲ್ರಿ.
ನೀವು ಎಲ್ಲ ತುಂಬಿದಪ್ಲತ್ರಿ, ನಮ್ಗೆ ಏನು ಒಂದು ಕಂತು ತುಂಬಿಲ್ರಿ
ಈಗ ಟೈಮ್ ಅಂತ ಇಸ್ಕೊಡ್ತೀವಿ ಸದ್ಯ, ಅವ್ರ ಫೈನಾನ್ಸ್ ಅವ್ರು ಬರ್ದಂಗ ಹೇಳ್ತೀವಿ.
ಹ್ಞೂನ್ರಿ
ಪೊಲೀಸರು ಅವ್ರಿಗೆ ಲೆಟರ್ ಕೊಟ್ಟಾರ ಈಗಾಗಲೇ ಬರಬೇಡ ಅಂತ.
ಹ್ಞೂನ್ರಿ ಹ್ಞೂನ್ರಿ.
ಮತ್ತೀಗ ಅವಳು ನೀವು ಹೇಳ್ಬೇಕಲ್ಲ ಅವಳಿಗೆ ದುಡ್ಡು ತುಂಬತ್ತ.
ಅಂದುರಿ ಅನ್ಕ ಇದಾಯ್ತಿ, ನೀವ್ ಏನಾರ ಅಡ್ಜಸ್ಟ್ ಮಾಡಿ ಕಟ್ಕೋರಿ, ಸಂಘ ಹಿಂಗ ಚಂದ ನಡ್ಸೂನು, ನಾವ್ ಯಾರು ಕೈನ ಬಿಡಂಗಿಲ್ಲ ಅಂತ ಅಕ್ಕ ಭರವಸೆ ಕೊಟ್ಟಾಳ್ರಿ. ಗಪ್ ಅಕ್ಕ, ಈಗ ನಮ್ಗ ಇದಾಗೈತ್ರಿ ಅಕ್ಕ. ನಾ ಏನೋ ಎಂತ ನಾವ್ ಕೇಳಾರಲ್ರಿ. 24 ನಾವ್ ಬಡತನ ಬಡವ್ರ ಆಶೆಕಾಗಿ ಏನ್ ಸಾಲ ತೆಗದ್ರಲ್ಲ, ನಮ್ಗೆ 24 ಅಂತ ಅಷ್ಟ, ಯಾರಿಗೂ ರೊಕ್ಕ ಅಂತೂ ಬೇಡ ರೀ. ಫೈನಾನ್ಸರ್ ಫೈನಾನ್ಸ್ ಸಾಲ ಅದು ಮುಕ್ತಿ ಕೊಡಲ್ರಿ. ನಾವೇನ್ ಮಾಡ್ತೇವೆ, ಇದ್ದಷ್ಟು ಏನ್ ದುಡಿತೇವಲ್ಲ ತಿಂತವು, ನಮ್ ಪೂಜೆಗ್ ನಾವ್ ಗಪ್ ಇರ್ತೇವ್ರಿ. ಏನ್ ಬಡತನ ಮಾಡಿ ನಾವ್ ಸಾಲ ಮಾಡಿ ಫೈನಾನ್ಸ್ ನಾವ್ ಮಾಡೋದಿಲ್ರಿ.
ಆಯ್ತಾಯ್ತು, ಈಗ ಒಂದೇದು ಪೊಲೀಸ್ ಕಡೆದ ಅವ್ರಿಗೆ ನೋಟಿಸ್ ಕೊಡ್ತೀವಿ. ಅವ್ರಿಗೆ ಫೈನಾನ್ಸ್ ಅವ್ರಿಗೆ ಏನು ಮಾಡ್ಬೇಡ ಅಂತ.
ಹಾ, ನೋಟಿಸ್ ಕೊಡಸ್ರಿ. ಹಾನ್ರಿ
ಅವಳ ಈಗ ಆಮ್ಯಾಗ ಬರ್ಲಿ, ಈಗ ಅಧಿವೇಶನ ಮುಗಿದ್ಮ್ಯಾಗ ಅವಳನ್ನ ಕರೆಸ್ತೀವಿ.
ಹಾನ್ರಿ ಹಾನ್ರಿ.
ಕರೆಸಿ ಎಲ್ಲ ಒಂದು ದಾರಿ ಬರ್ತು ಅಲ್ಲಿ ಬರೋ ತುಂಬಿ ಅಷ್ಟೇ.
ಒಟ್ ಫೈನಾನ್ಸರ್ ಮಾತ್ರ ನಮ್ ಬಾಜು ಯಾರು
ಅಷ್ಟಲ್ಲ
ಫೈನಾನ್ಸ್ ಸರ್ ಒಟ್ ನಮ್ಮ ಮನಿ ತನಕ
ಬರ್ದಂಗ್ ಮುಕ್ತಿ ಅಟ್ಟ ಮಾಡಿ.
ಈಗ ಒಂದ್ ತಿಳ್ಕೊರಿ, ಈಗ ಏನೈತಿ ಅಣ್ಣಗಳು ಹೇಳಿದಾರ್ರಿ, ಫೈನಾನ್ಸ್ ನೀವು ಬರ್ದಂಗ ನೋಡ್ತಾರ್ರಿ.
ಹಾನ್ರಿ ಹಾನ್ರಿ ಹಾನ್ರಿ.
ಮತ್ತೇನೈತ್ಲ ಅಕ್ಕಿ ಜಿಲ್ ಕಳ್ಸಾರ. ಈಗ ಅಕ್ಕಿನ ಜಿಲ್ದ ಬರ್ಲಿ, ಅಣ್ಣಗಳ ಕಡೆ ಕರ್ಕೊಂಡು ಹೋಗೋಣ್ರಿ. ನೀವೆಲ್ಲ ಇಲ್ಲಿ ಲೇಡುಗಳು ಬರೋಕಿರ ಅಲ್ಲಿ ಕೂತ ಕಡೆ ಅಮೌಂಟ್ ಎಷ್ಟೈತಿ ಏನೈತಿ ನೋಡ್ಕೊಂಡು ಅದ್ರ ಮೇಲೆ ಡಿಸ್ಕಸ್ ಮಾಡ್ಕೊಂಡು ನಿಮ್ಗೆ ಹಂತ ಕಳಿಸ್ತಾವ ನೋಡ್ಕೊ.
ಮಾಡ್ತೀವಿ. ಈಗ ಫೈನಾನ್ಸ್ ಯಾರೋ ಬರ್ದಂಗ ನೋಡ್ಕೊತೀವಿ.
ಫೈನಾನ್ಸ್ ಮುಕ್ತಿ ಕೊಡ್ರಿ, ಯಾರಿಗೂ ದುಡ್ಡು ಬೇಡ ರೀ. ಫೈನಾನ್ಸ್ ಮುಕ್ತಿ ಅಷ್ಟ ಬೇಕ್ರಿ ನಮ್ಗ್ರಿ.
ಈಗ ನೋಡ, ಮತ್ತೆ ಈಗ ಮಾತಾಡಿ ಆ ಕಡೆ ಈ ಕಡೆ ಎಲ್ಲಿ ಏನೋ.
ಅಲ್ಲ, ಈಗ ಅವಳ ತಕೊಂಡ ಅವಳ ತುಂಬ್ಯಾಳ, ಮತ್ತೆ ನೀವು 25,000 ನೀವು ತಗೊಂಡಿಲ್ಲ, ಮತ್ತೆ
ಆ ಬಡವ್ರಿ ಇಟ್ಕೊಂಡಾರಿ ನಮ್ಮ ಮಕ್ಕಳ ಮರಿ ದನ ಅಡ ಅಡ ತಗೊಂಡ್ರಿ, ಎರಡ್ ಅಡ ತಗೊಂಡ್ರಿ. ಏನಿಲ್ರಿ ಅಕ್ಕ, ಅಡ ತಗೊಂಡ್ರಿ. ಬರ್ತನ ಆಸೆಗೆ ಪೂರ್ತಿ ಅಕ್ಕನ ಕಟ್ಟನಂದ್ರಿ. ಅನ್ನೋದ್ರ ಆಶೆಕಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ 15,000 16,000 ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳು ದವಾಖಾನೆ ಈಗ ಹೋದ್ರ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲ ಯಾರು ಖರ್ಚು ಮಾಡ್ಕೊಂಡಾರ್ರಿ.
ಎಲ್ಲ ಅವಳ ತುಂಬ್ತಂತ ಹೇಳ.
ಹಾ, ಎಲ್ಲಾ ಅವರ ತಗೊಂತಾನ ತಗೊಂಡಾರ್ರಿ.
ನಿಮ್ ಕಡೆ ರೊಕ್ಕ ಐತಿ, ನಿಮ್ ಕಡೆ ರೊಕ್ಕ ಐತಿ, ನೀವ ಕಟ್ಟಂದ್ರ ಸರಿ. ದಯವಿಟ್ಟು ಎಲ್ಲಾರು ಎಲ್ಲ ಸಾಯ್ತಾರ ಹೊರ್ತು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ, ಎಲ್ಲಾ ಬಡವ್ರ ಅದಾರ್ರಿ. ಕಟ್ಟಂದ್ರ ಆಗಂಗಿಲ್ರಿ. ನಮಗ್ ಫೈನಾನ್ಸ್ ಒಂದ ಕೊಡಲ್ರಿ ಯಾರು ರೀ ಸರ.
ಈಗ
ಏನಿಲ್ಲ, ಏನ್ ಹೇಳ್ತಾರೆ ಕೇಳಿ.
ಎಂಟು ಊರಾಗ ಹೋದಾರೆ ಲೆಕ್ಕ ಐತೆ, ಎಂಟು ಊರ ಅದಾರ.
ಇವ್ರು 34 ಜನ ಆದ್ರೆ ಇವ್ರು ಏನು 300 ಬಂತಿದಾರ, 300 400.
ಸವದತ್ತಿ ಮಠ ಐತ್ರಿ.
ಧಾರವಾಡ ಮಂದಿ ಬಂದಾರ್ರಿ ಇಲ್ಲಿ.
ಈಗ ಒಂದ್ ಕೆಲಸ ಮಾಡ್ರಿ, ಈಗ ಯಾರವರು ಫೈನಾನ್ಸ್ ಅಂತಂದ್ರ ಯಾರಿಗಾರ ಹೇಳುವಂತ ಸಿಸ್ಟಮ್ ಮಾಡ್ಬೇಕಲ್ಲ. ಇವ್ರದ್ದು ಒಬ್ಬೊಬ್ರಿಗೆ ಹೆಸರು ತಗೊಂಡ ಯಾರಪ್ಪ ಅಂದ್ರೆ ಹೇಳ್ದ ಅವ್ರಿಗೆ ಪೊಲೀಸ್ ಕಡೆ ಹೇಳ್ಸಾಕ್ ಬರ್ತದೆ. ಸೊ ಯಾರು ಮಾಡಿ ಪಂಚಾಯತ್ ಮುಗಿಲ್ಲ, ಫೈನಾನ್ಸ್ ಯಾರು ಅಂತ.
ಈಗ ನಮ್ಮ.